ರೂಪ ಶಿವಯೋಗಿಯಾಗಿ ಧರೆ ಬೆಳಗಲು ಬಂದೆ, ಗುರುವರ ಧರೆ ಬೆಳಗಲು ಬಂದೆ. ಪರಬ್ರಹ್ಮ ಚಿದ್ರೂಪ ಚಿನ್ಮಯನಾಗಿ ಚಿರಕಾಲ ನೀನಿರುವೆ ಗುರುವರ, ಚಿರಕಾಲ ನೀನಿರುವೆ.
ಗುರು ಮರುಳ ಸಿದ್ದೇಶ್ವರ ತಡವಲಗವಾಸಗೆ ಬೆಳಗುವಿನಾರುತಿಯ ಜಗದ್ಗುರು ಬೆಳಗುವಿನಾರುತಿಯ.
ನಿತ್ಯ ನಿರ್ಮಲ ಮರುಳ ಸಿದ್ದೇಶ್ವರಗೆ ನಿತ್ಯ ಜಿ ಭಜಿಸುವೆನು, ಗುರುವಿಗೆ ನಿತ್ಯ ಜಿ ಭಜಿಸುವೆನು. ನಿತ್ಯಾನಂದವ ತೋರುತ ನಮ್ಮನು ಹರಸುವೆನೇ ಪ್ರಭುವೇ, ಜಗದ್ಗುರು ಹರಸುವೆನೇ ಪ್ರಭುವೇ.
ಗುರು ಮರುಳ ಸಿದ್ದೇಶ್ವರ ತಡವಲಗವಾಸಗೆ ಬೆಳಗುವಿನಾರುತಿಯ ಜಗದ್ಗುರು ಬೆಳಗುವಿನಾರುತಿಯ.
ಅನುದಿನ ಭಜಿಸುವೆ ಮರುಳ ಸಿದ್ದೇಶ್ವರ, ಅವಿರತ ನೀನಿರುವೆ ಜಗದ್ಗುರು, ಅವಿರತ ನೀನಿರುವೆ. ಕರುಯಿದ ಕಂದ ಶ್ರೀ ಶಿವಾನಂದ ರಚಿಸಿದ ಮಂಗಳವು, ಗುರುವಿಗೆ ರಚಿಸಿದ ಮಂಗಳವು.
ಗುರು ಮರುಳ ಸಿದ್ದೇಶ್ವರ ತಡವಲಗವಾಸುವಿನಾರುತಿಯ ಜಗದ್ಗುರು ಬೆಳಗುವಿನಾರುತಿಯ.
ವಿಶ್ವನಾಮರೂಪಂ ಯಾ ದೇವಿ ಸರ್ವಮಂಗಳಂ ತಯೋಸ್ಮರಣತಂ ಸಂಸಾರ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಸದ್ಗುರು ಮರುಳ ಸಿದ್ದೇಶ್ವರ ಮಹಾರಾಜ್ ಕಿ, ಸದ್ಗುರು ವಿಶ್ವಾರಾಧ್ಯ ಮಹಾರಾಜ್ ಕಿ, ಜಗನ್ಮಾತೆ ಲಕ್ಷ್ಮೀ ದೇವಿ ಮಾತಾ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಪತೇ ಶಿವ ಹರ ಹರ ಮಹಾದೇವ.
ತಕ್ಕಂಥ ನಾಡಿನ ಹೆಸರಾಂತ puraana pravachana ಪಟುಗಳಲ್ಲಿ ಒಬ್ಬರೆನಿಸಿ ನಮ್ಮ ಗ್ರಾಮದ ಕೀರ್ತಿ ಪತಾಕೆಯನ್ನ ನಾಡಿನ ಉದ್ದಗಲಕ್ಕೂ ಕೂಡ ಪಸರಿಸುವ ಕಾಯಕವನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಕ್ಕಂಥ puraana ಪಂಡಿತ ರತ್ನವೇದ ಮೂರ್ತಿ ಶಿವಾನಂದಯ್ಯ ಶಾಸ್ತ್ರೀಜಿಯವರೇ, ಈ ಸುಂದರ ಸಂಜೆಯಲ್ಲಿ ಸಂಗೀತದ ರಸದೌತಣವನ್ನು ನೀಡ್ತಕ್ಕಂಥ ಮುರಳೀಧರ್ ಭಜಂತ್ರಿಯವರೇ, ಅದಕ್ಕೆ ತಕ್ಕನಾಗಿರ್ತಕ್ಕಂಥ ತಬಲಾ ಸಾಥ್ ನೀಡ್ತಕ್ಕಂಥ ನಮ್ಮ ಭಕ್ತ ವೃಂದವೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಬೆಳಗುತ್ತಿರುವ ಪರಂಜ್ಯೋತಿ ಪರಮಾತ್ಮನಿಗೆ ಶರಣು ಸಮರ್ಪಣೆಗಳು.
ಚಪ್ಪಾಳೆ ಹೊಡಿಬಾರ್ದು. ವಿಶ್ವಾರಾಧ್ಯರ ವಿಚಾರಧಾರೆಗಳನ್ನ, ಅವರ ಬದುಕಿನೊಳಗ ನಡೀತಕ್ಕಂತಹ ಅನೇಕ ಘಟನೆಗಳನ್ನ ಪವಾಡಗಳ ರೂಪದೊಳಗ ತಮ್ಮೆಲ್ಲರ ಮುಂದೆ ಬಹಳ ಸುಂದರವಾಗಿ ನಮ್ಮ ಶಾಸ್ತ್ರಿಗಳವರು ಹೇಳ್ಕೊಂಡು ಬಂದ್ರು. ಬಹುಶಃ ಗುರುವಿನ ಮಹಿಮೆ ಅನ್ನೋದು ಅದು ಯಾರ ಕೈಗೂ ಕೂಡ ಸಿಕ್ಕಿದ್ದಲ್ಲ. ಗುರುವಿನ ಮಹಿಮೆ ಅನ್ನೋದು ಬಹಳ ಅಪಾರವಾಗಿರ್ತಕ್ಕಂಥದ್ದು ಅನ್ನೋದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ವಿಶ್ವಾರಾಧ್ಯರ ಬದುಕಿನೊಳಗ ವಿಶ್ವಾರಾಧ್ಯರ ಬದುಕಿನೊಳಗ ಅವರ ಬದುಕಿನ ರೀತಿ ಯಾವ ರೀತಿಯಾಗಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ನಿಮಗೆಲ್ಲ ಉಪದೇಶವನ್ನ ಮಾಡಾಕತ್ತಾರೆ. ಬಹುಶಃ ಮಹಾತ್ಮರ ಚಿಂತನೆಗಳು, ಮಹಾತ್ಮರ ವಿಚಾರ ವಿಚಾರಧಾರೆಗಳು ಅನ್ನುವಂಥದ್ದು ಏನದಾವಲ್ಲ, ಅದು ಕೇವಲ ಕಥೆಯ ರೂಪದೊಳಗ ಕೇಳಿ ಸುಮ್ಮನಾಗೋದಲ್ಲ. ಆ ವಿಚಾರಗಳನ್ನ ಕೇಳಿ ಏನ್ ಮಾಡೋದು ಅಂತ ಕೇಳಿದ್ರ ಬದುಕಿನೊಳಗ ಅಳವಡಿಸಿಕೊಂಡು ಆ ಮಹಾತ್ಮರ ದಾರಿಯೊಳಗ ನಾವೆಲ್ಲರೂ ಕೂಡ ನಡೆಯುವಂತಹ ಕಾರ್ಯವನ್ನ ಮಾಡಬೇಕಾಗ್ತದ. ಯಾಕೆ ಅಂತ ಕೇಳಿದ್ರೆ ಈ puraana ಪ್ರವಚನಗಳು ಅಂತಂದ್ರ ಬರೇ ಕೇಳಿ ಬಿಡೋದಷ್ಟೇ ಅಂತಲ್ಲ, ಅವುಗಳನ್ನ ಕೇಳಿ ನಮಗ್ ಬದುಕಿನೊಳಗ ಬದಲಾವಣೆ ಬರಲಿ ಅನ್ನುವಂತಹ ಉದ್ದೇಶದಿಂದ ಈ puraana ಪುಣ್ಯಕಥೆಗಳನ್ನ ಮಾಡುವಂತಹ ಒಂದು ಸಂಪ್ರದಾಯವನ್ನ ನಮ್ಮ ಹಿರಿಯರು ನಮಗೆಲ್ಲ ಹಾಕಿ ಕೊಟ್ಟಿದ್ದಾರೆ. ಬಹುಶಃ ಗುರುವಿನ ಬಗ್ಗೆ ನಾವೇನೆಲ್ಲವನ್ನ ಮಾತನಾಡ್ತಾ ಹೋದ್ವಿ ಅಂತಂದ್ರ ಅದು ಯಾವತ್ತಿಗೂ ಕೂಡ ಮುಗಿದೇ ಇರುವಂತಹ ವಿಚಾರ. ಯಾಕಂತ ಕೇಳಿದ್ರೆ ಹೇಳ್ತಾರೆ, ನ ಗುರೋರಧಿಕಂ ನ ಗುರೋರಧಿಕಂ ಅಂತ ಹೇಳ್ತಾರೆ. ಅಂದ್ರ ಗುರುವಿಗಿಂತ ಅಧಿಕರಾಗಿರ್ತಕ್ಕಂಥವರು ಜಗತ್ತಿನೊಳಗ ಮತ್ತಾರೂ ಕೂಡ ಇಲ್ಲ ಅನ್ನುವಂತಹ ಮಾತನ್ನ ಬಹಳ ಸುಂದರವಾಗಿ ನಮ್ಮ ಅನೇಕ ಧಾರ್ಮಿಕ ವಿದ್ವಾಂಸರು ಬಹಳಷ್ಟು ಸುಂದರವಾಗಿ ನಮಗೆಲ್ಲ ಉಪದೇಶವನ್ನ ಮಾಡಿದ್ದಾರೆ. ಇವತ್ತು ನಾಡಿನ ತುಂಬೆಲ್ಲವೂ ಕೂಡ ನಾವೆಲ್ಲ ಸಂಚಾರವನ್ನ ಮಾಡ್ತೀವಿ, ನೋಡ್ತೀವಿ, ನೀವೆಲ್ಲರೂ ಕೂಡ ತಿರುಗಾಡ್ತೀರಿ. ಕಾಶಿ, ರಾಮೇಶ್ವರ ಎಲ್ಲಾ ಕಡೆ ಹೋಗ್ತೀರಿ ನೀವೆಲ್ಲ. ಹೋದಾಗ ಏನ್ ಅನ್ನಿಸ್ತದೆ ನಿಮ್ಮೆಲ್ಲರ ಮನಸ್ಸಿನೊಳಗ ಅಂತ ಕೇಳಿದ್ರ, ಕಾಶಿಯೊಳಗ ಹೋದಾಗ ಅಲ್ಲಿ ಸೇರಿರುವಂತಹ ಜನ ನೋಡ್ತೀರಿ. ಅಲ್ಲಿ ಸೇರಿರುವಂತಹ ಜನ ನೋಡಿದಾಗ ವಿಶ್ವನಾಥನ ವಿಚಾರದೊಳಗ ನೀವೆಲ್ಲ ಮನಸ್ಸಿನೊಳಗ ಬರೋದು ಏನು ಅಂತ ಕೇಳಿದ್ರ ಬಹಳ ದೊಡ್ಡ ಶಕ್ತಿ ಅದ ಅಂತೇಳಿ ನಿಮ್ಮ ಮನಸ್ಸಿನೊಳಗ ಮೂಡ್ತದ. ತಿರುಪತಿಗೆ ಹೋಗ್ತೀರಿ, ತಿಮ್ಮಪ್ಪನ ದರ್ಶನ ಮಾಡ್ತೀರಿ, ಅಲ್ಲಿ ಹೋದ್ರೂ ಕೂಡ ಏನ್ ಮನಸ್ಸಿನೊಳಗೆ ಬರ್ತದ ಅಂತ ಕೇಳಿದ್ರ ಬಹುಶಃ ಬಹಳ ದೊಡ್ಡ ಶಕ್ತಿ ಅದ ಅಂತ ಹೇಳಿ ಅನ್ನಿಸ್ತದೆ ನಿಮಗೆಲ್ಲ. ಅನ್ನಿಸ್ತದಲ್ಲಿ ಎಲ್ಲರಿಗೂ. ಯಾವುದೇ ಒಂದು ದೇವಸ್ಥಾನಕ್ಕಾಗ್ಲಿ ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದ್ರಿ ಅಂತಂದ್ರ ನಮಗ್ ದೇವರಿಗಿಂತಲೂ ಕೂಡ ಬಹಳ ದೊಡ್ಡ ಪ್ರಮಾಣದೊಳಗ ಈ ದೇವರ ಶಕ್ತಿ ಅದ ಅಂತ ಹೇಳಿ ನಿಮ್ಮ ಮನಸ್ಸಿನೊಳಗ ಮೂಡ್ತದ. ಆದ್ರ ಇದೆಲ್ಲದಕ್ಕೂ ಕೂಡ ಮೂಲವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತ ಕೇಳಿದ್ರ ನಮ್ಮ ದೇವರು ನಮಗೆ ಶ್ರೇಷ್ಠ ಅನ್ನೋದನ್ನ ನಾವ್ ಯಾವಾಗಲೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗ್ತದ. ಇವತ್ತು ನಮ್ಮ ಮರುಳ ಸಿದ್ಧನ ಕುರಿತು ವಿಚಾರಗಳನ್ನ ಒಂದು ಸಣ್ಣ ದೃಷ್ಟಾಂತದ ಮುಖಾಂತರ ನಿಮಗೆಲ್ಲ ಹೇಳಬೇಕು ಅಂತಂದ್ರ, ಒಂದು ಊರೊಳಗೆ ಏನಾಗಿತ್ತು ಅಂತ ಕೇಳಿದ್ರ, ಒಂದು ಊರೊಳಗ ಇಬ್ಬರು ದಂಪತಿಗಳು, ಅದೇ ನೂತನವಾಗಿ ವಿವಾಹವಾಗಿರ್ತಕ್ಕಂಥ ದಂಪತಿಗಳು.
ಅವನ ಕಾಯಕ ಏನಾಗಿತ್ತು ಅಂತ ಕೇಳಿದ್ರ, ಅವನ ಬದುಕಿನೊಳಗೆ ಏನು ಕೆಲಸ ಮಾಡ್ತಿದ್ದ ಅಂತ ಕೇಳಿದ್ರ, ಅವ ಕಲ್ಲು ಒಡೆಯುವಂತಹ ಕೆಲಸ ಮಾಡ್ತಿದ್ದ. ಯಾರು? ಆಕಿ ಗಂಡ. ಅವಾಗ ಆ ಕಲ್ಲು ಒಡೆಯುವಂತಹ ಕೆಲಸ ಮಾಡುವಂತಹ ವ್ಯಕ್ತಿ ಅವ. ಅವಾಗ ಆ ಹೆಣ್ಮಗಳಿಗೆ ಏನ್ ಮನಸ್ಸಿನೊಳಗೆ ಬರ್ತದ ಅಂತ ಕೇಳಿದ್ರ, ನನ್ನ ಗಂಡ ಬಿಸಿಲೊಳಗೆ ಕೂತ್ಕೊಂಡು ಕಲ್ಲು ಹೊಡಿತಾನಿವ, ಇವ ಏನ್ ಅಂತ ಬಲಶಾಲಿ ವ್ಯಕ್ತಿ ಅಲ್ಲ, ಇವನು ಬಹಳ ದೊಡ್ಡವ ಅಲ್ಲ, ಇವನಕ್ಕಿಂತಲೂ ಕೂಡ ಬಲಶಾಲಿ ಆಗಿರ್ತಕ್ಕಂಥವ್ರನ್ನ ನಾನು ಅವರ ಜೊತೆ ಒಳಗೆ ಬದುಕು ಮಾಡಬೇಕು, ಇವ ಬ್ಯಾಡ ಅಂತ ಹೇಳಿ ತೀರ್ಮಾನಕ್ಕೆ ಬರ್ತಾಳ ಹೆಣ್ಮಗಳು. ಅಲ್ಲಿಂದ ಕೂಡ ಬಲಶಾಲಿಯಾಗಿರ್ತಕ್ಕಂಥ ವ್ಯಕ್ತಿಯ ಜೊತೆಯೊಳಗೆ ನನ್ನ ಬದುಕನ್ನು ಸಾಗಿಸಬೇಕು ಅಂತ ಹೇಳಿ ಆ ಹೆಣ್ಮಗಳ ತೀರ್ಮಾನ ಮಾಡಿ ಏನ್ ಮಾಡ್ತಾಳಂದ್ರ, ಆ ಬಲಶಾಲಿಯಾಗಿರುವಂತಹ ವ್ಯಕ್ತಿಯನ್ನ ಹುಡ್ಕಾಡ್ಕೊಂತ ಹೊರಡ್ತಾಳ. ಹುಡ್ಕಾಡ್ಕೋತ ಹೋಗೋದ್ರೊಳಗೆ ಏನ್ ಆಗ್ತದ ಅಂತ ಕೇಳಿದ್ರೆ, ಒಬ್ಬರನ್ನ ಯಾರೋ ಹಿರಿಯರನ್ನ ಕೇಳ್ತಾಳ, ಜಗತ್ತಿನೊಳಗೆ ಬಹಳ ದೊಡ್ಡವನು, ಬಹಳ ಬಲಶಾಲಿಯಾಗಿರ್ತಕ್ಕಂಥವನು ಯಾರು ಅಂತ ಕೇಳಿದಾಗ ಆ ಹಿರಿಯರು ಹೇಳ್ತಾರ, ಜಗತ್ತಿನೊಳಗೆ ದೊಡ್ಡವರಾಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರ, ಇಡೀ ಜಗತ್ತನ್ನ ಬೆಳಗತಕ್ಕಂಥವ ಯಾರು ಅಂತ ಕೇಳಿದ್ರ ಆ ಸೂರ್ಯದೇವ, ಅವ ಬಹಳ ದೊಡ್ಡವದಾನ ಅಂತ ಹೇಳ್ತಾರ. ಆಯ್ತು ಅಂತ ಹೇಳಿ ಆ ಹೆಣ್ಮಗಳು ಏನ್ ಮಾಡ್ತಾಳ ಅಂದ್ರ, ಆ ಸೂರ್ಯನ ಹತ್ತಿರದೊಳಗ ಹೋಗಿ ಅಲ್ಲಿ ಹೋಗಿ ಪ್ರಶ್ನೆಯನ್ನ ಮಾಡ್ತಾಳ ಸೂರ್ಯನನ್ನ ಕುರಿತು. ಏನು ಅಂತ ಕೇಳಿದ್ರ, ಜಗತ್ತಿನೊಳಗ ಬಹಳ ದೊಡ್ಡವದಿ, ಬಹಳ ಬಲಶಾಲಿ ಅದಿ, ಇಡೀ ಜಗತ್ತಿಗೆ ಕತ್ತಲೆಯನ್ನು ಹೊಡೆದೋಡಿಸಿ ಬೆಳಕು ಕೊಡ್ತಕ್ಕಂತಹ ಶಕ್ತಿ ನಿನ್ನೊಳಗದ, ಅದಕ್ಕೆ ನಿನ್ನ ಜೊತೆಯೊಳಗ ನಾನು ಬದುಕನ್ನ ಕಳಿಬೇಕು ಅಂತ ಹೇಳಿ ಬಂದೀನಿ ಅನ್ನುವಂತಹ ಮಾತ ಆ ಹೆಣ್ಮಗಳು ಹೇಳಿದಾಗ ಸೂರ್ಯ ಅಂತಾನ, ಏನ್ ಹೇಳ್ತಾನ ಅಂತ ಕೇಳಿದ್ರ, ಅಲ್ಲಮ್ಮ ನೀ ನಾನು ಬಲಶಾಲಿ ಅಂತ ತಿಳ್ಕೊಂಡು ನನ್ನ ಹತ್ರ ಬಂದಿದಿ, ನಾನು ಬಲಶಾಲಿ ಅಲ್ಲ ಅಂತ ಹೇಳ್ತಾನ. ಯಾಕ ಅಂತ ಕೇಳಿದ್ರ, ನನಕ್ಕಿಂತಲೂ ಕೂಡ ಬಲಶಾಲಿ ಆದಂಥವ್ರು ಅದಾರ, ಯಾಕಂದ್ರೆ ನನ್ನ ಜೊತೆಯೊಳಗ ಬದುಕು ಕಳಿಬೇಕಂತ ನೀನು ಬಂದಿದಿ, ನನ್ನ ಹತ್ತಿರದೊಳಗೆ ನೀ ಬಂದಿ ಅಂದ್ರ ಸುಟ್ಟ ಬೂದಿ ಆಗಿ ಹೋಗ್ತಿದಿ, ಅದಕ್ಕ ಈ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಬಿಡು, ನನಕ್ಕಿಂತಲೂ ಬಲಶಾಲಿ ಆಗಿರ್ತಕ್ಕಂಥವನು ಯಾರು ಅಂತ ಕೇಳಿದ್ರ, ನಾನು ಮುಳುಗಿದ ನಂತರದೊಳಗೆ ಜಗತ್ತಿಗೆ ಬೆಳಕು ಕೊಡುವಂಥವನು ಯಾರು ಅಂತ ಕೇಳಿದ್ರ ಚಂದ್ರ ಅದಾನ, ಅವನ ಹತ್ರ ಹೋಗು ಅಂತ ಹೇಳ್ತಾನ. ಆಯ್ತು ಅಂತ ಹೇಳಿ ಆ ಹೆಣ್ಮಗಳ ಮತ್ತ ಅವನ ಚಂದ್ರನ ಹತ್ರ ಹೋಗ್ತಾಳ. ಆ ಚಂದ್ರನ ಹತ್ರ ಹೋದಾಗ ಅವನಿಗೆ ಅವಾಗ ಚಂದ್ರ ಏನ್ ಹೇಳ್ತಾನ ಅಂತ ಕೇಳಿದ್ರ, ನಾನು ಬಲಶಾಲಿ ಅಲ್ಲ ಅಂತ ಹೇಳ್ತಾನ. ಯಾಕ ಅಂತ ಕೇಳಿದ್ರ, ನಾನು ಯಾಕೆ ಬಲಶಾಲಿ ಅಲ್ಲ ಅಂತಂದ್ರ, ನಾನು ಬೆಳಕನ್ನ ಕೊಡಬೇಕು, ಬಹಳ ತಂಪನ್ನ ನೀಡ್ತೀನಿ, ನಾನು ಬೆಳಕು ಕೊಡಬೇಕಾದಂತಹ ಸಂದರ್ಭದೊಳಗ ಆ ಮೋಡಗಳೇನಾದ್ರೂ ಕೂಡ ಬಂದು ಅಂತಂದ್ರ, ಆ ಮೇಘರಾಜ ಏನಾದ್ರೂ ಕೂಡ ಅಡ್ಡ ಬಂದ ಅಂತಂದ್ರ ನಾನು ಮರೆಯಾಗಿ ಹೋಗ್ತೀನಿ, ಅದಕ್ಕ ನನಗೆ ನನಗೆ ಒಂದು ಅಡ್ಡಿ ಮಾಡತಕ್ಕಂಥ ಶಕ್ತಿ ಅವನೊಳಗದ ಅಂತಂದ್ರ ಅವ ನನಗಿಂತಲೂ ಕೂಡ ದೊಡ್ಡವದಾನ, ಬೇಕಾದ್ರೆ ಅವನ ಹತ್ರ ಹೋಗುವಂತ ಅಲ್ಲಿಂದ ಮತ್ತೆ ಅಲ್ಲಿ ಕಳಿಸ್ತಾರಂತ. ಅಲ್ಲಿಗೆ ಕಳಿಸದ ನಂತರದೊಳಗ ಆ ಹೆಣ್ಮಗಳ ಮತ್ತ ಅವನ ಹತ್ರ ಹೋಗ್ತಾಳ. ಅವನ ಹತ್ರ ಹೋಗುವಂತಹ ಸಮಯದೊಳಗ ಆ ಮೇಘರಾಜನ ಹತ್ರ ಹೋದಾಗ ಅಲ್ಲಿನೂ ಕೂಡ ಅದೇ ಪ್ರಶ್ನೆಯನ್ನ ಮಾಡ್ತಾಳ. ಅದೇ ಪ್ರಶ್ನೆಯನ್ನ ಮಾಡಿದಾಗ ಆ ಮೇಘರಾಜ ಅಂತಾನ, ನಾನು ದೊಡ್ಡವಲ್ಲ ಅಂತ ಹೇಳ್ತಾನ. ಯಾಕ ಅಂತ ಕೇಳಿದ್ರೆ, ನಾನು ನನಗ ನಾನು ದೊಡ್ಡವಲ್ಲ. ಯಾಕ ಅಂತಂದ್ರ ನಾನೇನಾದ್ರೂ ಕೂಡ ಮೋಡ ಆಗಿ ಭೂಮಿಗೆ ಈ ಮಳೆಯನ್ನ ಸುರಿಸಬೇಕು ಅನ್ನುವಂತಹ ಸಮಯದೊಳಗ ವಾಯುದೇವ ಅಂದ್ರೆ ಗಾಳಿ ಬಂತು ಅಂತಂದ್ರ ಆ ಗಾಳಿ ಎಕಡೆ ತಗೊಂಡು ಹೋಗ್ತದ, ಆ ದಿಕ್ಕಿನೆಡೆಗೆ ನನ್ನ ಪ್ರಯಾಣ ಸಾಗಿ.